B S Yeddyurappa ಹಾಗೆ ಶೋಭಾ ಕರಂದ್ಲಾಜೆ ವಾಮಾಚಾರ ಮಾಡಿಸೋಕೆ ಕೇರಳಕ್ಕೆ ಹೋಗಿದಾರಂತೆ. ಹೀಗಂತ ನಾವ್ ಹೇಳ್ತಿಲ್ಲ, ಹೇಳ್ದವ್ರು ಬೇರೆ ಯಾರೋ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಹಾಗೆ ಸಂಸದೆ ಶೋಭಾ ಕರಂದ್ಲಾಜೆ ಚಿಕಿತ್ಸೆಯ ನೆಪವೊಡ್ಡಿ ಕೇರಳಕ್ಕೆ ವಾಮಾಚಾರ ಮಾಡಿಸೋಕ್ ಹೋಗ್ತಾರೆ ಅಂತ Beluru Gopalakrishna ಹೊಸ ಬಾಂಬನ್ನ ಹಾಕಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಪಟ್ಟಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪ ಮತ್ತೆ ಶೋಭಾ ಕರಂದ್ಲಾಜೆ ಚಿಕಿತ್ಸೆಯ ನೆಪದಲ್ಲಿ ಕೇರಳಕ್ಕೆ ಹೋಗಿ ವಾಮಾಚಾರ ಮಾಡಿಸಿ ಯಾರನ್ನೋ ನಾಶ ಮಾಡೋಕ್ ಹೋಗ್ತಿದ್ದಾರೆ. ಸರ್ಕಾರವನ್ನ ಉರುಳಿಸೋಕೆ ಸಂಚು ರೂಪಿಸ್ತಿದ್ದಾರೆ. ಕೇರಳಕ್ಕೆ ಹೋಗಿದ್ದಾರೆ ಅಂದ್ರೆ ಯಾರನ್ನೋ ಕತ್ತರಿಸಲು ಹೋಗ್ತಾರೆ ಅಂತ ಅರ್ಥ. ಕೇರಳದಿಂದ ಬಂದ ನಂತರ ಬೆಳಗ್ಗೆ ಮಂಗಳೂರು ಐಬಿಯಲ್ಲಿ ಶೋಭಾ ಕರಂದ್ಲಾಜೆ ಬಿಎಸ್ವೈ ಇರ್ತಾರೆ. ಯಾರಾದ್ರೂ ಕೇಳಿದ್ರೆ ಪೂಜೆಗೆ ಹೋಗಿದ್ವಿ ಅಂತಾರೆ. ಆದ್ರೆ ಇವರು ಜೀವನ ಪೂರ್ತಿ ಸಂಪೂರ್ಣ ವಾಮಾಚಾರವನ್ನೇ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಬಿಎಸ್ವೈ ಒಬ್ಬ ಮಹಾನ್ ಸುಳ್ಳುಗಾರ. ರಾಜ್ಯದ ಜನರಿಗೆ ಸುಳ್ಳು ಹೇಳ್ತಾನೆ ಮುಖ್ಯಮಂತ್ರಿಯಾಗಿದ್ರು. ಶಿಕಾರಿಪುರದ ಜನರು ಅಪ್ಪ ಮಕ್ಕಳನ್ನ ಹೇಗ್ ಗೆಲ್ಲಿಸ್ತಾರೋ ಗೊತ್ತಿಲ್ಲ. ತುಮರಿ ಸೇತುವೆ ಕಟ್ತೀವಿ ಅಂತ 3 ಬಾರಿ ಗುದ್ಲಿ ಪೂಜೆ ಮಾಡಿದ ಅವರು ಇನ್ನೂ ಸೇತುವೆನೆ ಕಟ್ಟಿಲ್ಲ. ಜಿಲ್ಲೆಯ ಜನರು ಇನ್ನೂ ಕನಸು ಕಟ್ಕೊಂಡು ಅವ್ರಿಗೆ ಮತ ಹಾಕ್ತಿದ್ದಾರೆ. ತಮ್ಮ ಮಕ್ಕಳನ್ನ ಮತ್ತೊಮ್ಮೆ ಗೆಲ್ಲಿಸಲು ಹೊಸ ತಂತ್ರವನ್ನ ರೂಪಿಸಿದ್ದಾರೆ ಅಂತ Beluru Gopalakrishna ಬಿ ಎಸ್ ಯಡಿಯೂರಪ್ಪನವ್ರನ್ನ ಟೀಕಿಸಿದ್ದಾರೆ. ಸೊ ನೀವ್ ಹೇಳಿ, ನಿಮ್ಗೇನ್ ಅನ್ಸತ್ತೆ? ಯಡಿಯೂರಪ್ಪನವರು ಹಾಗೆ ಶೋಭಾ ಕರಂದ್ಲಾಜೆ ಅವರು ಕೇರಳಕ್ಕೆ ಹೋಗಿರೋದು ವಾಮಾಚಾರ ಮಾಡ್ಸಕ ಅಥವಾ ಪೂಜೆಗ? ನಿಮ್ಮ ಒಪಿನಿಯನ್ ಕಮೆಂಟ್ ಏನು ಅನ್ನೋದನ್ನ ನಮಗ್ ತಿಳಿಸಿ.